ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಮನದ ಮೈಲಿಗೆ ತೊಳೆಯಲು ಶರಣರ ವಚನಗಳ ಓದು ಅಗತ್ಯ, ಶಾಸಕ ಡಿಎಚ್ ಪಾಟೀಲ್. ಮನದಲ್ಲಿರುವ ಮೈಲಿಗೆ ತೊಳೆಯಲು ಬಸವಾದಿ ಶರಣರ ವಚನಗಳು ಪ್ರತಿಯೊಬ್ಬರೂ ಓದಬೇಕು, ಅವುಗಳ ಸಂದೇಶ ಅರಿತು ಜೀವನ ಪಾವನ ಮಾಡಿಕೊಳ್ಳಬೇಕು ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ನಗರದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಶನಿವಾರ ತಾಲೂಕಾಡಳಿತ ವತಿಯಿಂದ ನಡೆದ ಶರಣ ಮಡಿವಾಳ ಮಾಚಿದೇವರ ಜಯಂತಿ ಆಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮೂಢನಂಬಿಕೆ ಮತ್ತು ಕಂದಾಚಾರ ಮೇಲು ಕೀಳು ಮೆಟ್ಟಿ ನಿಂತ ಶರಣ ಮಡಿವಾಳ ಮಾಚಿದೇವರು ಬಟ್ಟೆಯ ಮೈಲಿಗೆ ತೊಳೆಯುವುದರ ಜೊತೆಗೆ ತಮ್ಮ ವಚನಗಳ ಮೂಲಕ ಮನದಲ್ಲಿಯ ಮೈಲಿಗೆಯನ್ನು ತೊಳೆದಿದ್ದಾರೆ. ಶರಣರ ವಚನ ಸಾಹಿತ್ಯ ಪ್ರತಿಯೊಬ್ಬರೂ ಓದಿ ಅವುಗಳ ಸಾರವನ್ನು ಅರಿಯಬೇಕು, ಶರಣರ ಜೀವನ ತತ್ವ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದ ಅವರು, ಮಡಿವಾಳ ಸಮುದಾಯದವರು ಶಿಕ್ಷಣವಂತರಾಗಬೇಕು, ಸಮುದಾಯದ ಶ್ರೇಯೋಭಿವೃದ್ಧಿಗೆ ತಮ್ಮ ಸಹಾಯ ಸಹಕಾರ ಇರುತ್ತದೆ ಎಂದು ಹೇಳಿದರು.
ನಮ್ಮ ಮನಸ್ಸುಗಳನ್ನು ಕೂಡ ಮಣಿ ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಮಡಿವಾಳ ಮಾಚಿದೇವರು ಮಾಡಿದ್ರು ಅಂತಕ್ಕಂಥದ್ದು ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಮನಸ್ಸು ಕೊಳೆ ಆದರೆ ಬಹುಶಃ ಏನನ್ನು ಕೂಡ ನಾವು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಬಟ್ಟೆ ಕೊಳೆ ಆದರೆ ನೀವು ಸ್ವಚ್ಛ ಮಾಡೋದು, ಮನೆ ಮನಸ್ಸು ಕೊಳೆ ಆದರೆ ಸ್ವಚ್ಛ ಮಾಡೋದಕ್ಕೆ ಏನು ದಾರಿ ಅಂತ ಹೇಳಿದ್ರೆ ಅದು ಶಿವಶರಣರ ವಚನಗಳು ಅಂತೇಳಿ. ಅದು ಮಡಿವಾಳ ಮಾಚಿದೇವರಂಥವರ ವಚನಗಳು ಮತ್ತು ಅವರ ನಮಗೆ ಕೊಟ್ಟಿರ್ತಕ್ಕಂಥ ಮಾರ್ಗ ತತ್ವ ಆದರ್ಶಗಳು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನೊಳಗಡೆ ಈ ಸಮಾಜ ಇವತ್ತು ಎಲ್ಲರೊಂದಿಗೆ ಭಾಳ ಅನ್ಯೋನ್ಯವಾಗಿ ಬೆರೀತಕ್ಕಂಥ ಒಂದು ಸಮಾಜ. ತಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಅಣ್ಣ ತಮ್ಮದ ರೀತಿಯೊಳಗೆ ನೋಡೋದ್ರ ಮೂಲಕ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ತಾವೇನು ಮಾಡ್ತಾ ಇದ್ದಾರೆ, ನಿಜವೂ ಭಾಳ ಶ್ಲಾಘನೀಯ. ನಿಮ್ಮ ಜೊತೆ ನಾವೆಲ್ಲರೂ ಕೂಡ ಇರೋದ್ರ ಮೂಲಕ ಇವತ್ತು ತಾವೆಲ್ಲರೂ ಸಮಾಜದ ಭವನ ಆಗಬೇಕು ಅಂತಕ್ಕಂಥದ್ದು ಆಸೆ ಭಾಳಷ್ಟು ಜನ ಇದು ನಮ್ಮ ಸತ್ಯ ಯಜಮಾನ್ರು ಹಗಲಗಲ ಬಂದು ನಮ್ಗೆ ಹೇಳ್ತಿರ್ತಾರೆ. ನಾನು ಕೂಡ ಈಗಾಗಲೇ ಕೆ ಕೆ ಡಿ ಕೊಟ್ಟಿದ್ದೆ. ಆದರೆ ನೀವು ಉತ್ತಾರ ಕೊಡಬೇಕು ಅಂದರೆ ಉತ್ತಾರ ಯಾವುದು ಅಂತಂದರೆ ಕಂಪ್ಯೂಟರ್ ಉತ್ತಾರ ಕೊಡಬೇಕು ಅನ್ನೋದು ಕೇಳೋದ್ರಿಂದ ಅದು ನಿಂತಿದೆ. ಯಾಕಂದರೆ ಎಲ್ಲ ಕಡೆಯೂ ಕೂಡ ಭಾಳಷ್ಟು ಬೇರೆ ಬೇರೆ ಸಮುದಾಯ ಭವನ ಕೊಟ್ಟಿದ್ದೀವಿ, ಅಲ್ಲಿ ಕೂಡ ಕಂಪ್ಯೂಟರ್ ಉತ್ತಾರ ಕೊಡಬೇಕು ಅಂತೇಳಿ ಕೇಳಿದ ಮೇಲೆ ಅದು ಸ್ವಲ್ಪ ಸ್ಟಾಪ್ ಆಗಿದೆ. ನಾವು ಕೂಡ ಈಗ ಅದನ್ನು ಪ್ರಯತ್ನ ಮಾಡಿ ನಾವೆಲ್ಲ, ನಾನು ಬಂದು ನಾನು ಇರ್ಬೋದು, ರಾಯರೇಟ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲ ಸಮಸ್ಯೆ ಇದ್ದರೆ ಎದುರಿಸಕತ್ತೀವಿ ನಾವು. ಇಲ್ಲ ಕಂಪ್ಯೂಟರ್ ಉತ್ತಾರ ಬೇಡ, ನಾವು ಅವರಿಂದ ಪರಿಸಿಕೊಡ್ತೀವಿ, ನೀವು ಇದು ಮಾಡಿಕೊಡಿ ಅಂತಕ್ಕಂಥದ್ದನ್ನು ಹೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಮಾತನಾಡಿ, ಅಂಬಿಗರ ಚೌಡಯ್ಯನವರ ಹಾಗೆ ನೇರ ನುಡಿಯ ನಿಷ್ಠೂರ ವಚನಕಾರನಾದ ಮಡಿವಾಳ ಮಾಚಿದೇವರು ಕೆಳವರ್ಗದವರಿಗೆ ಅಕ್ಷರ ಜ್ಞಾನ ಸಿಗದಂಥ ಕಾಲಘಟ್ಟದಲ್ಲಿ ಅಕ್ಷರ ಜ್ಞಾನವಂತರಾಗಿ ಸಮಾಜದಲ್ಲಿನ ಮೇಲು ಕೀಳು ಅಸಮಾನತೆ ತೊಡೆದು ಹಾಕಿ ಸಮ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದರು. ನಮ್ಮ ಬಟ್ಟೆ ಶುದ್ಧಿ ಇದ್ದರಷ್ಟೇ ಸಾಲದು, ಶರಣರ ವಚನಗಳನ್ನು ಓದಿ ಆತ್ಮಶುದ್ಧಿ ಮಾಡಿಕೊಳ್ಳಬೇಕಿದೆ ಎಂದು ಹೇಳಿದರು.
ಮೂಲಕ ಏನು ನಮಗೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವುಗಳೆಲ್ಲವನ್ನ ಈ ನಮ್ಮ ಉಪನ್ಯಾಸಕರು ಹೇಳಿದರು, ಹಾಗೆ ನಮ್ಮ ಮಾನ್ಯ ಶಾಸಕರು ಹೇಳಿದರು. ಏನಂತಂದ್ರೆ ನಮ್ಮನ್ನು ಶುದ್ಧೀಕರಣ, ನಮ್ಮ ಬಟ್ಟೆಗಳ ಶುದ್ಧಿ ಮಾಡೋದಲ್ಲ, ಶುದ್ಧೀಕರಣ ನಮ್ಮ ಆತ್ಮವನ್ನೇ ಶುದ್ಧೀಕರಣ ಮಾಡೋಂಥ ಮಡಿವಾಳ ಮಾಚಿದೇವರು ಅಂತ ಹೇಳ್ತಾರೆ. ಯಾಕಂದರೆ ಅವರು ಸಮಾಜದಲ್ಲಿರುವ ಮೇಲು ಕೀಳು ಏನು ಅನ್ನೋದನ್ನು ತೊಡೆದು ಹಾಕೋದಲ್ಲಿ ನೇರ ನೇರ ನೇರವಾಗಿ ಮಾತಾಡ್ತಿದ್ರು ಸಮಾಜದಲ್ಲಿ. ಅಂಬಿಗರ ಚೌಡಯ್ಯನ ಬಿಟ್ಟರೆ ಇವರೇ ಮಡಿವಾಳ ಮಾಚಿದೇವರು ಅಂದ್ರೆ ಅಷ್ಟು ನೇರ ನೇರ ಅವ್ರು ಹೇಳ್ತಾ ಇದ್ರು. ಹೀಗಾಗಿ ಅವರು ಒಂದು ದೃಷ್ಟಿ ಅಂದರೆ ವೀರಭದ್ರನ ಅವತಾರ ಅಂದರೆ ದೃಷ್ಟಿ ಹಾಗೇ ಇತ್ತು. ಆ ಆ ಒಂದು ಮಡಿವಾಳ ಮಾಚಿದೇವರು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದು ಹಾಕಿ ಸಮಾನತೆಯನ್ನು ತರಲು ಅವರು ಶ್ರಮಪಟ್ಟವರು. ಮತ್ತು ಅಕ್ಷರ ಜ್ಞಾನ ಅಂತ ಅಂಥ ಹೊತ್ತಿನಲ್ಲಿ ಈ ಆ ಕೆಳಮಟ್ಟದ ಜನರು ಇವ್ರು ಯಾರಿಗೂ ತಾರತಮ್ಯ ಅಂದರೆ ಅಕ್ಷರ ಜ್ಞಾನ ಸಿಗ್ತಿದ್ದಲ್ಲ. ಅಂತಹ ಒಂದು ಹನ್ನೆರಡನೇ ಶತಮಾನದಲ್ಲಿ ಇವರು ಅಂಥ ಉನ್ನತ ಅಕ್ಷರ ಜ್ಞಾನವನ್ನು ಪಡೆದು ಸಮಾಜದಲ್ಲಿ ಒಂದು ಎಲ್ಲರ ಸ ಎಲ್ಲರಿಗೂ ಸಮಾನತೆಯನ್ನು ತರಲು ಪ್ರಯತ್ನಿಸುವಂಥ ಶ್ರೀ ಮಡಿವಾಳ ಮಾಚಿದೇವರ ಒಂದು ಜಯಂತ್ಯೋತ್ಸವಕ್ಕೆ ಎಲ್ಲರೂ ಹಾಜರಾಗಿ ಮಾನ್ಯ ಶಾಸಕರು ಸರಿಯಾದ ಟೈಮ್ ಬಂದು ಆ ಒಂದು ಯಾವುದೇ ಒಂದು ನಾವು ಜಯಂತಿ ಕರಲಿ, ನಾವು ಹತ್ತುವರೆ ಅಂದ್ರೆ ಹತ್ತುವರೆಗೆ ಬಂದ್ಬಿಡ್ತಾರೆ ಅವ್ರು. ನಾವೇ ಇನ್ನೂ ಲೇಟ್ ಮಾಡ್ತೀವಿ, ಸರ್ ಹತ್ತು ನಿಮಿಷ ಬಿಟ್ಟು ಬರ್ರಿ ಅಂತ ಹೇಳ್ತೇವೆ. ಯಾಕಂದ್ರೆ ಸಮಾಜದವ್ರು ಬಂದಿರಂಗಿಲ್ಲ, ಗಣ್ಯ ವ್ಯಕ್ತಿಗಳು ಬಂದಿರಂಗಿಲ್ಲ, ಈ ಸಾಹೇಬರು ಬಂದಿರ್ತಾರೆ. ಆದರೆ ಈ ಬಂದು ಈ ಒಂದು ಜಯಂತಿನ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ.
ಬಸವ ಸಮಿತಿ ಕಾರ್ಯದರ್ಶಿ ಮಹೇಶ್ ಜಿ ಹಡಪದವರು ಶರಣ ಮಡಿವಾಳ ಮಾಚಿದೇವರ ಜೀವನ ಸಾಧನೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಈ ವೇಳೆ ಮಡಿವಾಳ ಸಮುದಾಯದ ಗೌರವಾಧ್ಯಕ್ಷ ನಿವೃತ್ತ ಪೊಲೀಸ್ ಅಧಿಕಾರಿ ಸತ್ಯಪ್ಪ ಮಡಿವಾಳ್ ಸೇರಿದಂತೆ ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಈ ವೇಳೆ ಮುಖಂಡರಾದ ಬಸವರಾಜ್ ಹಳ್ಳೂರ್, ರಮೇಶ್ ಗಿರಣಿ, ಮಡಿವಾಳ ಸಮಾಜದ ಉಪಾಧ್ಯಕ್ಷ ಚಿದಾನಂದಪ್ಪ ಮಡಿವಾಳರ್, ಕಾರ್ಯದರ್ಶಿ ವಿರೂಪಾಕ್ಷಪ್ಪ ಮಡಿವಾಳರ್, ತಿಪ್ಪಣ್ಣ ಮಡಿವಾಳರ್, ದ್ಯಾಮಣ್ಣ ಮಡಿವಾಳರ್, ಶಿವಪ್ಪ ಮಡಿವಾಳರ್, ಬಸವರಾಜ್ ಮಡಿವಾಳರ್, ರವಿಕುಮಾರ್ ಮಡಿವಾಳರ್ ಸೇರಿದಂತೆ ಕಂದಾಯ ಇಲಾಖೆ ಕಂದಾಯ ನಿರೀಕ್ಷಕ ಅಬ್ದುಲ್ ರಜಾಕ್, ಸಿಬ್ಬಂದಿ ಸುಂದರ್ ರಾಜ್, ಶರಣಪ್ಪ ಹುಡೇದ್, ಚಂದ್ರು ಪೂಜಾರ್, ಪ್ರಜ್ವಲ್ ಇನ್ನಿತರರು ಇದ್ದರು.